Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾದ ಒಂದು ದೀಪಾರಾಧನೆ ಬಗ್ಗೆ. ಈ ದೀಪವನ್ನು ಹಚ್ಚಿದಾಗ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ. ಯಾಕಂದರೆ ಮಾನವ ಜೀವನದಲ್ಲಿ ಬರುವ ಸಮಸ್ಯೆಗಳನ್ನು, ಅಂಧಕಾರವನ್ನು, ಕತ್ತಲನ್ನು ಓಡಿಸೋದು ಬೆಳಕು. ಬೆಳಕನ್ನು ನಾವು ಎಷ್ಟು ವಿಶೇಷತೆಯಿಂದ ನೋಡ್ತೀವಿ. ಸುಮಾರು ಜನಕ್ಕೆ ನಾವು ಪೂಜೆ ಮಾಡ್ತಾ ಇರ್ತೀವಿ, ದೀಪ ಹಚ್ತೀವಿ ಮನೆಯಲ್ಲಿ. ಯಾವಾಗಲೂ ಅಷ್ಟೇ ಸಂಧ್ಯಾಕಾಲದಲ್ಲಿ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ದೀಪಾರಾಧನೆ ಮಾಡ್ತೀವಿ ಅಂತ ಹೇಳ್ತಾರೆ. ನೋಡಿ, ನೀವು ಎಷ್ಟೇ ದೀಪಾರಾಧನೆ ಮಾಡಿದ್ರೂ ಕೂಡ ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳು, ಪ್ರತಿನಿತ್ಯ ಬರುವ ಸಮಸ್ಯೆಗಳನ್ನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಸಂಕಲ್ಪದ ದೀಪ ಅನ್ನೋದು ಒಂದಿರುತ್ತೆ. ದೊಡ್ಡ ಸಮಸ್ಯೆಗಳು ಅಥವಾ ದೊಡ್ಡ ಕೋರಿಕೆ ಇರುತ್ತಲ್ವ, ಎಷ್ಟೋ ವರ್ಷಗಳಿಂದ ಎಷ್ಟೋ ದಿನಗಳಿಂದ ಇದು ನಮಗೆ ಬಂದರೆ ಸಕ್ಸಸ್ ಆಗುತ್ತೆ, ಅಥವಾ ಇದು ತುಂಬಾ ಕಷ್ಟ ಕೊಡ್ತಾ ಇದೆ, ಬಾಧೆ ಇದೆ, ಈ ಕಷ್ಟವನ್ನು ನಾವು ಹೋಗ್ಲಾಡಿಸ್ಬೇಕು, ಇದರಿಂದ ನಾವು ಹೊರಗಡೆ ಬರಬೇಕು. ಈ ಥರ ಸಮಸ್ಯೆಗಳು ಜಾಸ್ತಿ ಇದ್ದಾಗ ಮನುಷ್ಯನಿಗೆ ಮೊದಲು ಮಾಡುವಂಥದ್ದು ಈ ಒಂದು ದೀಪವನ್ನು ಹಚ್ಚಿ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯ ದೀಪವನ್ನು ಯಾರು ಹಚ್ಚುತ್ತಾರೆ ಅವರ ಮನೆಯಲ್ಲಿ ಏನೇ ಕಷ್ಟಗಳಿದ್ದರೂ ಕೂಡ, ಸುಮಾರು ಜನಕ್ಕೆ ನಾವು ಎಷ್ಟೊಂದು ದುಡೀತಾ ಇದ್ದೀವಿ, ನಮ್ಮ ಜೋಬಲ್ಲಿ 1 ರೂಪಾಯಿ ಕೂಡ ಇರೋದಿಲ್ಲ. ಕನಿಷ್ಠ ಪಕ್ಷ ಒಂದು ವಾರಕ್ಕೆಲ್ಲ ಮುಗ್ದೋಗುತ್ತೆ. ಸಮಸ್ಯೆಗಳು ಜಾಸ್ತಿ ಇದೆ, ಸಾಲಗಳು ತುಂಬಾ ಇದೆ. ಈ ಥರ ಎಷ್ಟೋ ಜನ ಸಾಲಗಳ ಸಮಸ್ಯೆ ಅನ್ನೋದು ಒದ್ದಾಡ್ತಾ ಇರ್ತಾರೆ, ಅಥವಾ ಮಕ್ಕಳು ಸರಿಯಾಗಿ ದಾರಿಯಲ್ಲಿ ನಡೆಯೋದಿಲ್ಲ, ಪೇರೆಂಟ್ಸ್ಗೆ ತುಂಬಾ ಕಷ್ಟ ಇರುತ್ತೆ, ನಮ್ಮ ಸಂಸಾರದಲ್ಲಿ ತುಂಬಾ ಏರಿಳಿತಗಳಿದೆ, ಯಾರಿಗೂ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಸೊಸೈಟಿಯಲ್ಲಿ ಈಗ ನಾವು ದುಡ್ಡು ಕಾಸು ಅನ್ನೋದು ಚೆನ್ನಾಗಿದ್ದಾಗ, ತುಂಬ ಸ್ಟ್ಯಾಂಡರ್ಡ್ ಆಗಿದ್ದಾಗ ಮನುಷ್ಯ ಒಂದು ಬೆಲೆ ಅನ್ನೋದು ಮನುಷ್ಯನಿಗೆ ಸಿಗುತ್ತೆ. ಆದರೆ ನಾವುಗಳು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ನಮಗೆ ತುಂಬಾ ಕಡಿಮೆ ಇದೆ ಅಂತ ಹೇಳಿದ್ರೆ ಯಾರು ಕೂಡ ಅಷ್ಟೇ ನಮ್ಮನ್ನು ತುಂಬ ಗೌರವದಿಂದ ಆಗಲಿ ಪ್ರೀತಿಯಿಂದ ಆಗಲಿ ಮಾತಾಡಿಸೋದು ಬಹಳ ಕಡಿಮೆ ಆಗಿಬಿಡುತ್ತೆ, ಮನೆಯಲ್ಲೇ ಆಗಿರಬಹುದು. ಯಾಕೆ ಅಂದರೆ ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅದಕ್ಕೆ ಆ ದುಡ್ಡನ್ನು ಯಾವ ಥರ ಸಂಪಾದನೆ ಮಾಡಬೇಕು ಅನ್ನೋದು ತುಂಬ ಜನಕ್ಕೆ ಒಂದು ಕಷ್ಟ ಅನ್ನೋದು ಆಗಿಬಿಟ್ಟಿರುತ್ತೆ. ನೋಡಿ, ಈ ದೀಪಾರಾಧನೆ ಮಾಡ್ಕೊಳ್ಳಿ, ತುಂಬ ಸರಳವಾಗಿರುತ್ತೆ. ಯಾಕಂದರೆ ನಾವು ಯಾವ ರೀತಿ ದೀಪ ಹಚ್ತೀವಿ ಹಾಗೂ ಆ ದೀಪದ ಕೆಳಗೆ ಇದೊಂದನ್ನು ಇಟ್ಟು ದೀಪ ಹಚ್ಚಿದ್ರೆ ಒಂದೊಂದು ರೂಪಾಯಿ ಸೇರಿದ್ರೆ ನಮಗೆ ಒಂದು ದಿನ ಎಷ್ಟೆಲ್ಲ ದುಡ್ಡಾಗುತ್ತೆ ಅನ್ನೋದು ನಮ್ಮ ಲೆಕ್ಕಾಚಾರ ಇರುತ್ತಲ್ವ. ಆ ರೀತಿ ಆ ಸಮಸ್ಯೆಗಳನ್ನು, ಆ ಕಷ್ಟಗಳನ್ನು ಹೋಗ್ಲಾಡ್ಸೋದಕ್ಕೆ ಈ ಒಂದು ದೀಪಾರಾಧನೆ. ಇದಕ್ಕೆ ಒಂದು ಪ್ಲೇಟ್ ತಗೊಳ್ಳಿ, ನೀವು ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ವೀಳ್ಯದೆಲೆ ಅನ್ನೋದು ಮೂರು ದೇವತೆಗಳು ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ದೇವಿ ನೆಲೆಸಿರುವಂಥದ್ದು ಅಂತ ಆ ರೀತಿ ನಮಗೆ ಒಂದು ಶಕ್ತಿ ಕೊಡುವಂಥದ್ದು. ಏಕೆಂದರೆ ದುಡ್ಡು ಬೇಕು, ಧೈರ್ಯನೂ ಬೇಕು, ಬುದ್ಧಿಶಕ್ತಿನೂ ಬೇಕು, ಎಲ್ಲವೂ ನಮಗೆ ಬೇಕಾಗಿರೋದ್ರಿಂದ ಚೆನ್ನಾಗಿರುವಂಥ ವೀಳ್ಯದೆಲೆಯನ್ನು ತಗೊಂಡು ತೊಟ್ಟು ಅದನ್ನೆಲ್ಲ ಮುರಿಯೋದಕ್ಕೆ ಹೋಗಬೇಡಿ, ತೊಟ್ಟು ತುದಿ ಹಂಗೆ ಇರಬೇಕು. ಗಂಧ ಹಾಗೂ ಕುಂಕುಮ ಎರಡನ್ನು ಈ ಥರ ಇಟ್ಬಿಟ್ಟು ಪ್ಲೇಟ್ಗೂ ಇಡಿ, ಇದಕ್ಕೂ ಇಟ್ಬಿಟ್ಟಿದ್ದೆ. 1 ರೂಪಾಯಿ ಕಾಯಿನನ್ನು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾವು ದುಡ್ಡು ಕಾಸಿನ ವಿಚಾರಕ್ಕಾಗಿ ಮಾಡ್ಕೊಳ್ತಾ ಇರೋದ್ರಿಂದ ಈ ಪರಿಹಾರವನ್ನು ಆ 1 ರೂಪಾಯಿಯನ್ನು ನೀವು ತೊಳೆದು ಬಿಟ್ಟು ಶುದ್ಧವಾಗಿ ತಗೊಳ್ಳಿ. ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀವಿ, ಇದು ನಮಗೆ ಉತ್ತಮವಾಗಿ ಫಲವನ್ನು ಕೊಡಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು ತೊಳೆದು ಇರುವಂಥ ಆ 1 ರೂಪಾಯಿಯನ್ನು ನೀವು ಆ ಎಲೆಯ ಮೇಲೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಅಕ್ಷತೆ, ಅರಿಶಿಣ, ಕುಂಕುಮ ಎರಡನ್ನು ಹಾಕಬೇಕು. ಅದ್ರ ಮೇಲೆ ದೀಪ ಇಡಬೇಕು. ಸ್ನೇಹಿತರೆ, ನೀವು ಮನೆಯಲ್ಲಿ ಹಚ್ತೀರಲ್ವ, ಅದೇ ದೀಪನೇ ಆಗಿರಬಹುದು ಅಥವಾ ಕಾಮಾಕ್ಷಿ ದೀಪ ಆಗಿರಬಹುದು, ಮಣ್ಣಿನ ದೀಪ ಆಗಿರಬಹುದು, ತಗೊಳ್ಳಿ. ಯಾರಿಗೆ ಪದೇ ಪದೇ ಕಷ್ಟಗಳು ಜಾಸ್ತಿ ಇದೆ, ಅದರಿಂದ ನಾವು ತುಂಬ ಈಸಿಯಾಗಿ ಉತ್ತಮವಾಗಿ ಹೊರಗಡೆ ಬಂದುಬಿಡಬೇಕು ಅಂತ ಆಸೆ ಇರುತ್ತಲ್ಲ, ಅಂಥವರು ಪುಟ್ಟದಾಗೆ ನೀವು ತುಪ್ಪದ ದೀಪಾರಾಧನೆ ಹಚ್ಚಬೇಕು. ತುಪ್ಪ ಇದ್ದರೆ ತುಂಬಾ ಒಳ್ಳೆಯದು. ಯಾಕಂದರೆ ಮಹಾಲಕ್ಷ್ಮಿಯನ್ನು ನಾವು ಒಲಿಸ್ಕೊಳ್ಳೋದಕ್ಕೆ ತುಪ್ಪದ ದೀಪಾರಾಧನೆ ಮಾಡಿ. ಅಕಸ್ಮಾತು ತುಪ್ಪ ಇಲ್ಲ ಅಕ್ಕ ಅಂತ ಹೇಳಿದ್ರೆ ತೊಂದರೆ ಇಲ್ಲ. ಯಾಕಂದರೆ ಎಲ್ಲ ವಸ್ತುಗಳಿಗೂ ಮಿಗಿಲಾಗಿ ಬೇಕಾಗಿರುವಂಥದ್ದು ನಂಬಿಕೆ, ಭಕ್ತಿ, ಇವೆರಡನ್ನು ನೀವು ಸಮರ್ಪಿಸಬೇಕು ದೇವರಿಗೆ. ಇದ್ದರೆ ತುಪ್ಪವನ್ನು ಹಾಕಿ, ಇಲ್ಲ ಅಂದರೆ ನೀವು ದೀಪಕ್ಕೆ ತಗೊಳ್ಳುವಂಥ ಎಣ್ಣೆಯನ್ನೇ ಹಾಕಿಬಿಟ್ಟಿದ್ದೆ. ಒಂಟಿ ಬತ್ತಿಯನ್ನು ಯಾವುದೇ ಕಾರಣಕ್ಕೂ ಹಾಕಬಾರ್ದು. 2 ಬತ್ತಿಗಳನ್ನು ಮಾಡ್ಕೊಳ್ಳಿ. ಸಾಧ್ಯವಾದರೆ ಅರಿಶಿಣದ ಬತ್ತಿ ಅಥವಾ ಕುಂಕುಮದ ಬತ್ತಿಗಳನ್ನು ಮಾಡ್ಕೊಳ್ಳಿ. ಈ ಅರಿಶಿಣ ಕುಂಕುಮದ ಬತ್ತಿಗಳು ಅನ್ನೋದು ನಮ್ಮ ಜೀವನದ ದಿಕ್ಕನ್ನೇ ಬದಲಿಸುತ್ತೆ. ನಾವು ದೀಪದ ಕೆಳಗೆ 1 ರೂಪಾಯಿಯನ್ನು ಇಟ್ಟಿರ್ತೀವಿ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಇದೆಲ್ಲವೂ ಶಕ್ತಿದಾಯಕವಾಗಿರುತ್ತೆ. ಈ ಥರ ನೀವು ಇಟ್ಬಿಟ್ಟು ಅದಾದಮೇಲೆ ದೀಪ ಇಡ್ತೀರ, ಬತ್ತಿಗಳು 2 ಹಾಕಿ, ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ನೀವು ಹೂವಿನ ಅಲಂಕಾರ ನಿಮ್ಮ ಇಷ್ಟ. ನೀವು ಬಿಡಿ ಹೂವು ಇಡಬಹುದು ಅಥವಾ ಮಲ್ಲಿಗೆ ಇಡಬಹುದು. ನಿಮಗೆ ಯಾವುದು ಅವೈಲೇಬಲ್ ಇರುತ್ತೋ ಆ ಹೂವನ್ನು ಇಟ್ಟು ದೇವರ ಫೋಟೋ ಮುಂದೆ, ಅಂದರೆ ದೇವರ ಮನೆಯಲ್ಲಿ ಇದನ್ನು ಹಚ್ಚಬೇಕು. ಈ ಥರ ಹಚ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ಈ ಒಂದು ದೀಪಾರಾಧನೆ ಮಾಡ್ತಾಯಿದ್ದೀವಿ, ನಮ್ಮ ಸಮಸ್ಯೆಗಳನ್ನು ಬೇಗನೆ ತೊಲಗಿಸ್ಬಿಡು ತಾಯಿ. ಅಂದರೆ ಎಷ್ಟೋ ಕಷ್ಟಗಳಿದೆ, ಕಣ್ಣೀರಾಗ್ತಾ ಇದ್ದೀವಿ, ಈ ಥರ ನಿಮಗೆ ಇರುತ್ತಲ್ವ ಸಮಸ್ಯೆಗಳು, ಅದನ್ನು ಹೇಳ್ಕೊಳ್ತಾ ದೀಪ ಹಚ್ಚಿ. ಸಾಧ್ಯವಾದರೆ ಇದನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ಮುಖ್ಯವಾಗಿರುತ್ತೆ, ಅಥವಾ ನೀವು ಸಂಧ್ಯಾಕಾಲದಲ್ಲೂ ಕೂಡ ಮಾಡಬಹುದು. ಯಾಕಂದರೆ ಎರಡೂ ಸಮಯಗಳು ದೀಪಾರಾಧನೆಗೆ ತುಂಬಾ ಶಕ್ತಿದಾಯಕವಾಗಿರುತ್ತೆ, ಅದ್ಭುತವಾಗಿರುತ್ತೆ. ಮಹಾಲಕ್ಷ್ಮಿ ಆ ತಾಯಿ ನಮಗೆ ಪ್ರೀತಿಯಿಂದ ಓಡೋಡಿ ನಮ್ಮ ಮನೆಗೆ ಬರ್ತಾಳೆ. ಈ ಒಂದು ನಂಬಿಕೆಯಿಂದ ದೀಪಾರಾಧನೆ ಇದನ್ನು ಮಾಡಿದಾಗ, ಮತ್ತು ಇದು ದೀಪ ಹಚ್ಚಿ ನೀವು ಕೇಳ್ಕೊಂಡಾದಮೇಲೆ ಅದನ್ನು ಮಾರನೇ ದಿನ ತಣ್ಣಗಾಗ್ಬಿಡುತ್ತಲ್ವ, ನೀವು ಆ 1 ರೂಪಾಯಿಯನ್ನು ತಗೊಂಡಿದ್ದೆ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕು ಇದನ್ನು. ಮತ್ತು ಆ ಹೂವು ಎಲೆ ಅದನ್ನು ತುಳಿದೇ ಇರುವ ಕಡೆ ನೀವು ಒಣಗಿದ ಹೂಗಳನ್ನು ಎಲ್ಲಿ ಶೇಖರಣೆ ಮಾಡಿ ಇಡ್ತೀರೋ ಆ ಜಾಗಕ್ಕೆ ಇಟ್ಕೊಳ್ಬಹುದು. ಈ 1 ರೂಪಾಯಿ ಅನ್ನೋದು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಂಡಾಗ ನಿಮಗೇನು ಸಮಸ್ಯೆಗಳಿರುತ್ತೋ ಅದೆಲ್ಲವೂ ಕೂಡ ಬೇಗನೆ ಹೊರಟೋಗುತ್ತೆ, ಕಣ್ಣೀರು ಕಷ್ಟ ಅನ್ನೋದು ಹೋಗುತ್ತೆ. ಇದನ್ನು ನೀವು ಖರ್ಚು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಥರ ನಾವು ಒಂದು ಕ್ಯಾಶ್ ಬಾಕ್ಸಲ್ಲಿಟ್ಟಾಗ ದುಡ್ಡು ಅನ್ನೋದು ಖಾಲಿಯಾಗೋದಿಲ್ಲ, ಸಮಸ್ಯೆಗಳು ಒಂದೊಂದೇ ಕ್ರಮವಾಗಿ ಹೋಗ್ಬಿಡುತ್ತೆ. ಇದನ್ನು ನಾವು ದೀಪ ಹಚ್ಚಿದಾಗ ಎಷ್ಟು ಸಂಕಲ್ಪ ಮಾಡಿಕೊಂಡು ಒಂದು ನಂಬಿಕೆಯಿಂದ ಕೇಳ್ಕೊಂಡಿರ್ತೀವೋ, ವಿಸರ್ಜನೆ ಮಾಡುವಾಗ ಅಂದರೆ ಅದನ್ನು ತೆಗೆಯುವಾಗಲೂ ಕೂಡ ಅಷ್ಟೇ ಮುಖ್ಯವಾಗಿ ನೀವು ತೆಗಿಬೇಕಾಗುತ್ತೆ. ಹಿಂಗಂದರೆ ಹಂಗೆ ನಾವು ತೆಗಿಯೋಕ್ಕಾಗೋದಿಲ್ಲ. ದೀಪಕ್ಕೆ ತುಂಬಾ ಶಕ್ತಿ ಇದೆ, ಅದಕ್ಕೋಸ್ಕರ ನೋಡಿಕೊಂಡು ಈ ಒಂದು ದೀಪಾರಾಧನೆ ಮಾಡಿ, ಬಹಳ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿ ನಿಮಗೇನು ಕಷ್ಟ ಕಾರ್ಪಣ್ಯ ಇರುತ್ತೋ ಎಲ್ಲವೂ ಒಂದೇ ಸರಿ ಹೋಗ್ಬಿಡುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.